ಇನ್ನ KANGAROO WORDS ಅಂತ ಬರ್ತೈತಿ. KANGAROO WORDS ಅಂತಂದ್ರೆ ಏನಂದ್ರ ಏನ, ಒಂದ್ ದೊಡ್ಡ ಅಕ್ಷರಗಳು ಇರ್ತಾವ. ಇಲ್ಲಿ ಅಕಸ್ಟಮ್ಡ್ ಅಂತ ಐತಿ. ಇಲ್ಲಿ ಈ ಒಂದೊಂದ್ ದೊಡ್ಡ ದೊಡ್ಡ ಶಬ್ದದೊಳಗ ಅಕ್ಷರಗಳನ್ನ ಹುಡ್ಕ್ಯಾಡಿ ಜಾಯಿಂಟ್ ಮಾಡ್ರಿ ನಮ್ಗ ಸಣ್ಣ ಸಣ್ಣ ಅಕ್ಷ ಮೀನಿಂಗ್ ಬರ್ತಿರ್ತಾವ. ಸಣ್ಣ ಸಣ್ಣ ಶಬ್ದಗಳು ಆಗ್ತಿರ್ತಾವ ವರ್ಡ್ಸ್ಗಳು. ಏನ ಅದಕ್ಕೆ ನಾವ KANGAROO WORDS ಅಂತ. ಎ ಸ್ಮಾಲರ್ ವರ್ಡ್, ಸಣ್ಣ ಸಣ್ಣ ವರ್ಡ್ಗಳ ವಿದಿನ್ ಎ ಬಿಗ್ಗರ್ ವರ್ಡ್. ಈ ದೊಡ್ಡ ಬಿಗ್ಗರ್ ವರ್ಡ್ ಒಳಗ ಸ್ಮಾಲರ್ ವರ್ಡ್ ಇರ್ತಾವ, ಅದ್ ನೀ ಕಂಡುಹಿಡಿಬೇಕು. Is called KANGAROO WORDS. Write the KANGAROO WORDS from the below given words. ಕೆಳಗಡೆ ವರ್ಡ್ಗಳು ಕೊಟ್ಟದು ಅದ್ರೊಳಗಿಂದ್ರ ಹುಡ್ಕ್ಯಾಡಿ ಬರೀರಿ ಅಂತ ಹೇಳ್ದಾರ. ಅಕಸ್ಟಮ್ಡ್ ಅಂತ ಐತಿ ಇಲ್ಲಿ ಫಸ್ಟ್ಗೆ ಒಂದನೇ ಅಕ್ಷರ. ಕೆಳಗಡೆ ಬಾಕ್ಸ್ ಹತ್ರ ಸೇಮ್ ಟು ಸೇಮ್ ಇರ್ತೈತಿ. ಅದ್ರೊಳಗಿಂದ ಇದ್ರೊಳಗಿಂದ ಅಕ್ಷರ ತೆಗೆದು ಅಲ್ಲಿ ಬರಿಬೇಕು ನೀನು. ಈ ಅಕಸ್ಟಮ್ಡ್ ಒಳಗಿಂದ ಇನ್ನೊಂದ್ ಮೀನಿಂಗ್ ಏನ್ ಆಕೈತಿ? ಹಾ. ಅಂತ ಓದ್ರೆ ಅರ್ಥ ಆಗೇ ಆಕೈತಿ. ಹಾ. ಅಕಸ್ಟಮ್ಡ್ ಅಂತ ಐತಿ ಇಲ್ಲಿ. ಅದ್ರೊಳಗಿಂದ ಒಂದೊಂದ್ ಅಕ್ಷರ ಹುಡುಕ್ಯಾಡಿ ತೆಗಿ. ಏನ ಇದ್ರೊಳಗಿಂದ ನೀ ಏನ್ ಮಾಡ್ಬೋದು? ಕಸ್ಟಮ್ಡ್ ಅಂತ ಹೇಳಿನೂ ಮಾಡ್ಬೋದು. ಹಾ, ಕಸ್ಟಮ್ಡ್ ಅಂತ ಹೇಳಿ ವರ್ಡ್ನು ಮಾಡ್ಬೋದು ನೀನ. ಹಾ. ಕಸ್ಟಮ್ಡ್ ವರ್ಡ್ ಸ್ಪೆಲ್ಲಿಂಗ್ ಏನ್ ಬರ್ತೈತಿ?
CUSTOM.
CUSTOM, custom. Custom ಅಂತ ಬಂತ. ಒಂದ್ ವರ್ಡ್ ಬಂತ. ಇನ್ ನೆಕ್ಸ್ಟ್ ಅಬ್ಸರ್ವ್.
ಅಬ್ಸರ್ವ್.
ಅಬ್ಸರ್ವ್ ಒಳಗ ಏನ್ ಹುಡುಕ್ಬೋದು ನೀನ? ಓ ಬಿ ತೆಗೆದ್ಬಿಡು. SERVE, serve ಅಂತ ಬಂತ.
ಸರ್ವ್.
ಆಯ್ತಾ? ಇನ್ನ ನೆಕ್ಸ್ಟ್
ಮಾರ್ಕೆಟ್.
ಮಾರ್ಕೆಟ್ ಅಂತ ಐತಿ. ಹಾ, ಮಾರ್ಕೆಟ್ ಒಳಗಿಂತ ನೀ ಏನೇನ್ ವರ್ಡ್ ಮಾಡಬಹುದು? Mark, MARK, mark ಮಾಡ್ಬೋದು, ಹೌದಲ್ಲ? ಆಮೇಲೆ ಮತ್ತೇನ್ ಮಾಡ್ಬೋದು? Mart, MAR E K ತೆಗಿ, ಇನು ತೆಗಿ, ಏನ್ ಉಳಿತು? MART, Mart ಅಂತನು ಬಂತ.
RT.
ಇನ್ನ ಬ್ಯಾನಿಶ್. ಬ್ಯಾನಿಶ್ ಇದ್ದಿದ್ನ ನೀ ಏನ್ ಮಾಡ್ಬೋದು? Ban.
Ban.
BAN, ban ಅಥವಾ BAN. BAN, ban ಆತು. ಬ್ಯಾನ್ ಅಂತನು ಮಾಡ್ಬೋದು ನೀನ. ಆಮೇಲೆ ಫಿಕ್ಷನ್, ಫ್ಯಾಬ್ರಿಕೇಶನ್ ಅಂತ ಐತಲ್ಲ ಇಲ್ಲಿ, ಫ್ಯಾಬ್ರಿಕೇಶನ್ ಒಳಗಿಂದ್ರ ನೀ ಏನ್ ಮಾಡ್ಬೋದು? Fiction, F
FA
FI, fiction ಅಂದ್ರೆ ಎಫ್ ಬಂತ, ಆಮೇಲೆ ಐ ಬಂತ, ಆಮೇಲೆ C, FIC, ಮತ್ತ TION.
T
A ಬಿಡು, TION.
Fiction.
FI C TION.
I C TI
ಫಿಕ್ಷನ್ ಅಂತೂ ಆಗ್ತೈತಿ. ಒಂದ್ ಎರಡ್ ಸಲ ನೀ ಏನಾರ ಬೋರ್ಡ್ ಮೇಲೆ ಬರ್ತಗಿದೆ ಅಂದ್ರೆ ಅನ್ಕೋತ ನಿನ್ಗೆ ಗೊತ್ತಾಕೈತಿ ಏನ್ ಸ್ಪೆಲ್ಲಿಂಗ್ ಏನ್ ಮಾಡ್ಬೇಕಂತ. ಕ್ಯಾಪ್ಸೂಲ್ ಇದ್ರಿಂದ ಏನ್ ಬರಿಬೋದು ನಾವ? ಕ್ಯಾಪ್ಸೂಲ್, ಕ್ಯಾಪ್, ಕ್ಯಾಪ್ ಅಂತ ಬರಿಬೋದ್ಲ ನಾವು?
ಕ್ಯಾಪ್.
ಕ್ಯಾಪ್ಸೂಲ್ ಇದ್ದಿದ್ರೆ ಕ್ಯಾಪ್ ಅಂತ ಬರಿಬೋದು ನಾವ, ಹೌದಾ? ಕ್ಯಾಪ್ನು ಅಂತ ಬರಿಬೋದು ನಾವ. ಒಂದೊಂದ್ ವರ್ಡ್ ಇದ್ರೆ ಸಾಕು, ಅದೇನ್ ನೀ ಅರ್ಥ ಮಾಡ್ಕೊಂಡಾಗಿರ್ತೈತಿ ಏನ. ಆಮೇಲೆ ಮತ್ತೆ ಇನ್ನೊಂದು ಬರಿಬೋದು, C A case, case, case spelling ಏನ?
C A
CASE.
E.
CASE.
S E.
CASE, case. ಗೊತ್ತಾಯ್ತಾ? ನೆಕ್ಸ್ಟ್ ಮುನ್ಸಿಪಾಲ್ಟಿ ಅಂತ ಬರ್ತೈತಿ. ಮುನ್ಸಿಪಾಲ್ಟಿ ಒಳಗೆ ಅಂತ ನೀನು ತಿಳ್ತೀಯ? ಮುನ್ಸಿಪಾಲ್ಟಿ ಒಳಗಿಂತ್ರ ಇಲ್ಲಿ CI ಐತಿ, CITY, city ಅಂತ ಆಕೈತಿ ನೋಡಿ. CITY, City, ಸಿಟಿನೂ ಮಾಡ್ಬೋದ್ಲಾ ನೀನ?
T Y.
ಇನ್ನ ಡಿಸ್ಟ್ರಕ್ಷನ್ ಅಂತ ಐತಿ ಇಲ್ಲಿ. ಡಿಸ್ಟ್ರಕ್ಷನ್ ಒಳಗಿಂತ್ರ ನೀ ಏನ್ ಮಾಡ್ತೀನಿ ನೀನ? ಓದು. ಡಿಸ್ಟ್ರಕ್ಷನ್ ಅಂದ್ರ ಹಾಳ್ ಮಾಡೋದು ಅಂದಂಗ. ರುಯಿನ್, ರುಯಿನ್, ರುಯಿನ್ ಮಾಡ್ಬೋದು ನೋಡು. ರುಯಿನ್, ರುಯಿನ್ ಸ್ಪೆಲ್ಲಿಂಗ್ ಏನ್ ಬರ್ತೈತಿ? RUIN, ruin.
Papa, run.
Run, RUN, run ಬರ್ತೈತಿ. ರನ್ನು ಬರ್ತೈತಿ. RUIN, ರುಯಿನು ಬರ್ತೈತಿ, ರನ್ನು ಬರ್ತೈತಿ. RUN, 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 run ಬರ್ತೈತಿ. R R U N ಐತ್ಲ ಇಲ್ಲಿ.
U N.
RUN. Okay, next ಹೋಗುನು. ಕಂಟೈನರ್ ಐತಿ ಇಲ್ಲಿ. ಕಂಟೈನರ್ ಒಳಗಿಂದ್ರ ಏನ್ ಮಾಡ್ಬೋದು ನೀನ? ಕಂಟೈನರ್ ಒಳಗಿಂದ್ರ ಏನ್ ಮಾಡ್ಬೋದು? ಕಂಟೇನ್ ಆಕೈತಿ, ಕಂಟೇನು ಆಕೈತಿ. ಮತ್ತೇನಾಗ್ಬೋದು? ಕಂಟೇನ್ ಅಂತ ಹೇಳಿ ವರ್ಡ್ ಐತಿ. ಕಂಟೇನ್ ಅಂತ ಆಕೈತಿ ಏನ? CONTAIN, contain. ಆಮೇಲೆ
Can.
ಮತ್ತೇನಾಗ್ಬೋದು? Can ಅಲ್ಲ.
C A N.
ಐತಿ CAN,
C A N.
CAN, can ಆತ. ಆಮೇಲೆ ಮತ್ತೇನಾಗ್ಬೋದು? Tin.
T R T I N.
T I N, tin, tin ಆಕೈತಿ.
I N. Ten.
TIN.
Ten. TEN, ten.
TN ಅಲ್ಲಲ್ಲ, ಹಂಗ ಬರುದಿಲ್ಲ. ಯಾಕಂತ ಹೇಳ್ತೇನೆ ಕೇಳಿ. ಟಿ ಆದ್ಮೇಲೆ ಏನಾರು ಇ ಐತಿ, ಎನ್ ಆದ್ಮೇಲೆ ಇ ಐತ್ಲ, ಹಂಗ ಹಿಂದಿನ ವರ್ಡ್ ನಡಕ್ ಸೇರ್ಸಾಕ್ ಬರುದಿಲ್ಲ. ಹಿಂಗ ಸ್ಟ್ರೇಟ್ ನೋಡ್ಕೊತ ಹೋಗ್ಬೇಕು, ಗೊತ್ತೈತ್ಲ? ಹಾ, ಹಂಗದ. ಈ ಹಿಂದಿನ ವರ್ಡ್ ಐತ್ಲ, ನೀ ಹೇಳಾತಿ, ಇದು ಹಿಂದಿನ ವರ್ಡ್ ಐತ್ಲ, ಈ ಟಿ ಆದ್ಮೇಲೆ ಈ ಇ ತಗೋಬೇಕನ್ನತೀನಿ, ಇ ಆಮೇಲೆ ಇ ಎನ್ ತಗೋಬೇಕನ್ನತಿ, ಅದು ಬರೋದಿಲ್ಲ. ಮಿಕ್ಸ್ ಮಾಡಕ್ ಬರಲ್ಲ. ಈ ಕಡೆ ಸ್ಟಾರ್ಟಿಂಗ್ ಲೆಟರ್ ಅಂತ ಇರ್ತಾವ. ಆಮೇಲೆ ಸಪ್ರೇಟ್. ಸಪ್ರೇಟ್ ಇದ್ದಿದ್ದು ಏನಾಗ್ತೈತಿ? ಸಪ್ರೇಟ್ ಒಳಗಿಂದ್ರ ಏನ್ ತಗೋಬಹುದು ನೀನ? ರೇಟ್, ರೇಟ್, ರೇಟ್ ಅಂತ ಬರ್ತೈತಿ ನೋಡು.
Seat.
RAT, rate. ಆಯ್ತಾ?
ಸೀಟ್.
ಆಮೇಲೆ
SEAT.
ಇದು ಆಕೈತಿ ನೋಡ್ದ, PAPART, part.
Part.
Part. ಮತ್ ನೀ ಯಾವ್ದು ಹೇಳ್ತಿ?
ಸೀಟ್.
ಸೀಟ್ ಸ್ಪೆಲ್ಲಿಂಗ್ ಏನ? SEET, seat ಅಂತ ಬರ್ತೈತಿ. ಇಲ್ಲಿ ಡಬಲ್ ಇ ಐತಿ, SE ಐತಿ ಅಷ್ಟ, SE ಐತಿ ಅಷ್ಟ. ಆಮೇಲೆ ಏನೈತಿ?
S double H ಪಪ್ಪ.
ಎಲ್ಲಿ ಡಬಲ್ ಇ? ನಾ ಏನ್ ಹೇಳ್ತೇನೆ, ಲಾಸ್ಟ್ ವರ್ಡ್ ತಗೊಂಗಿಲ್ಲ, ಲಾಸ್ಟ್ನೇ ವರ್ಡ್ ಮೊದಲು ತಗೊಂಗಿಲ್ಲ ತೃತೀಯ.
ಹಾ, is S.
ನೋಡ, ನೀ ಹೇಳ್ದಂಗ ಬರ್ತೀನಿ ನೋಡ. ಎಸ್ ಇ, SE ತಗೋನಿ.
ಹಾ.
ಇನ್ನೊಂದ್ ಇ ಎಲ್ಲಿ ಅಂತ ಐತಿ? ಇದ್ರೊಳಗ ಐತಿ?
ಇಲ್ಲ.
ಲಾಸ್ಟ್ನೇ ವರ್ಡ್ ಇಲ್ಲಿ ತಗೊಂಗಿಲ್ಲ. ಹಾ.
ಹ್ಮ್.
ಹಾ, ಹಂಗಾದ್ರ ರಗಡ ವರ್ಡ್ ಹಾಕಾವ ಗೊತ್ತೈತಿ.
ಹ್ಮ್.
ಇದ್ರೊಳಗೆ ಏನಾರ ಐತೇನ್ ಇಲ್ಲಿ? ಇಲ್ಲ. ಹೌದಲ್ಲ? ಅದಕ್ಕಾಗಿ ಪಾರ್ಟ, ರೇಟ ಎರಡು ಹಾಕಾವ. Next community, community, community. ಹಾ, ಕಮ್ಯುನಿಟಿ ಒಳಗ ಏನ್ ಬರ್ಬಹುದು? ಯೂನಿಟ್. ಯೂನಿಟ್ ಬಂತು. UNIT, unit. ಆಮೇಲೆ ಯುನಿಟಿನೂ ಬರ್ತೈತಿ. ಯುನಿಟಿ ಅಂದ್ರೆ ಒಗ್ಗಟ್ಟು. UNITY, ಯುನಿಟಿನೂ ಬರ್ತೈತಿ. ಈ ಕೊನೆವರೆಗೆ ಯುನಿಟಿನೂ ಬರ್ತೈತಿ, ಯೂನಿಟು ಬರ್ತೈತಿ. ಆಯ್ತಾ? ಇನ್ನ ಎನ್ಕರೇಜ್, ಎನ್ಕರೇಜ್, ಎನ್ಕರೇಜ್ ಒಳಗ ಕರೇಜಸ್ ಬರ್ತೈತಿ. ಕರೇಜ್, ಎನ್ ಹೋಗ್ಬಿಡ್ತೈತಿ, ಎನ್ ಹೋಗ್ಬಿಡ್ತೈತಿ. COURAG, courage.
Courage.
ಹಾ, ಧೈರ್ಯ. ಆಮೇಲೆ ಸೂಪರ್ವೈಸರ್, ಸೂಪರ್ವೈಸರ್. ಸೂಪರ್ವೈಸರ್ ಒಳಗ ನೋಡಿ ಇಲ್ಲಿ ಸೂಪರ್ ಬರ್ತೈತಿ. SUPER, super. ಏನ್ ಬರ್ಬೋದು?
Super, SUP
PER.
PER.
SUPER, super ಬಂತ.
ಸೂಪರ್, ಹಾ.
ಇನ್ನೊಂದು ಸುಪೀರಿಯರ್ ಬರ್ತೈತಿ ನೋಡ್ಲಿ. SU ಏನು? SU PE.
SU PE.
ಹಾ, next.
S PE.
SUPE. SUPE ಆಯ್ತಾ? ಆರ್.
R.
Super ಆಯ್ತಾ? ಆಮೇಲೆ I.
I.
O.
O.
R.
R.
Superior.
Superior.
Superior. ಹಿಂದಿನ ಅಕ್ಷರ ಮುಂದ ಉಲ್ಟಾ ಪಲ್ಟಾ ಇಲ್ಲ, ಹಿಂಗ ನೋಡ್ಕೋತ ಹೋಗೋದು. ಒಂದೊಂದ್ ಅಕ್ಷರ ಬಿಟ್ರೆ ನಡಿತೈತಿ. ಹಾ, ಸುಪೀರಿಯರ್, ಬಹಳ ಶ್ರೇಷ್ಠ ವ್ಯಕ್ತಿ ಅನ್ನಂಗ. ಇನ್ನ ಹಿಸ್ಟ್ರಿ. ಹಿಸ್ಟ್ರಿ ಅಂದ್ರೆ ಇತಿಹಾಸ.
ಸ್ಟೋರಿ.
ಹಿಸ್ಟೋರಿ ಅಲ್ಲ, ಹಿಸ್ಟ್ರಿ ಅನ್ಬೇಕು ಅದಕ್ಕೆ. ಹಾ, ಹಿಸ್ಟೋರಿ ಅಲ್ಲ, ಹಿಸ್ಟ್ರಿ. ಹಿಸ್ಟ್ರಿಗೆ ಸ್ಟೋರಿ.
ಸ್ಟೋರಿ.
ಐತಿ. HI ತೆಗಿ, STORY, story ಉಳಿತು ಅಲ್ಲಿ.
ಪಪ್ಪ, ನಾನು ಸ್ಟೋರಿ ಅಂದಿದ್ನಲ್ಲ.
ಹಾ.
ನಾ ಆನ್ಸರ್ ಹೇಳ.
ಹಾ, ಸ್ಟೋರಿ ಐತೆನಾ?
ಪಪ್ಪ, ಇದ್ರಲ್ಲಿ AGE ಬರ್ತೈತ್ಲ.
ಯಾವ್ದ್ರೊಳಗ? ಏಜ್.
ಇದ್ರ.
ಓ ಹೌದಲ್ಲ, ಎನ್ಕರೇಜ್ ಒಳಗ ನೋಡ್ಲಿ, ಏಕಾಕ್ಷರ ಕಂಡು ಹಿಡಿದ. ಹಾ, AGE ಐತ್ಲ ಇಲ್ಲಿ ತೃತೀಯ.
ಹಾ.
AGE, age. ಏಜುನು ಬರ್ತೈತ್ಲ.
ಹಾ.
ಹಂಗ ನೀ ಕಂಡು ಹಿಡಿ, ಉಲ್ಟಾ ಪಲ್ಟಾ ಮಾಡೋಂಗಿಲ್ಲ ಮತ್ತೆ. ಚೆನ್ನಾಗಿದೆ ನೋಡ್ ನೀ. ಫೀಸ್ಟ್. ಫೀಸ್ಟ್ ಅಂದ್ರೆ ಹಬ್ಬಗಳು. ಹಾ, ಇದ್ರೊಳಗಿಂತ್ರ ಏನ್ ನೀ ಕಂಡು ಹಿಡಿಬಹುದು ಫೀಸ್ಟ್ ಒಳಗಿಂತ್ರ? ಹೇಳಪ್ಪ.
ಈಟ.
ಹಾ, EAT, EAT, ಈಟು ಆಕೈತಿ. ಆಮೇಲೆ ಇನ್ನೊಂದು EAST, F ತೆಗೆದ್ಬಿಡು.
ಈಸ್ಟ್.
ಈಸ್ಟ್.
ಮತ್ತೆ ಫಿಸ್ಟ್.
ಎಫ್ ತೆಗೆದ್ಬಿಡ. EAST, east.
S T.
East, west, north, south ಅಂತಲ್ಲ.
ಮತ್ತೆ ಇದು E
ಆಮೇಲೆ ಈ ಇನು ತೆಗೆದ್ಬಿಡು. ಅಲ್ಲ, ಇ ಅಲ್ಲ.
AST, ಎಸ್ಟ್.
EAT, EAT, eat.
Eat.
EAT, Eat.
T. Eat.
ಮತ್ತೇನ ಉಲ್ಟಾ ಹಿಂದಿನ ಅಕ್ಷರ ಇಲ್ಲ, ಮುಂದಿನ ಅಕ್ಷರ ಒಂದು ಅಕ್ಷರ ಬಿಟ್ರೆ ನಡೀತೈತಿ.
ಈಸ್ಟ್.
ಈಸ್ಟ್ ಆಯ್ತ್ಲ? ಈಸ್ಟ್ ಆತ್ಲ? EAST, east ಆಗೈತಿ. ಹಿಂಗ್ ನೋಡ, ಅಕ್ಷರಗಳನ್ನ ಕಾಂಗ್ರೂ ವರ್ಡ್ ಅಂದ್ರೆ ದೊಡ್ಡ ವರ್ಡ್ ಒಳಗಿನ ಸಣ್ಣ ವರ್ಡ್ ಆಗಿ ಬರೀದಕ್ಕ ಕಾಂಗ್ರೂ ವರ್ಡ್ ಅಂತ ಹೇಳ್ತು. ಗೊತ್ತಾಯ್ತು ಇದ?
ಪಾಪ, ಅವನ ಆನ್ಸರ್ ಹುಡುಕಿಲಿ ಬರುದ.
ಬರಿಬೇಕು. ಅಲ್ಲಿ ಏನಿಲ್ಲ, ಆಪ್ಷನ್ ಕೊಟ್ಟಿರ್ತಾರ ಅಷ್ಟ. ಕಾಂಗ್ರೂ ವರ್ಡ್ ಒಂದು ಕೊಟ್ಟಿರ್ತಾರೋ, ಈ ಇಷ್ಟ ಅಥವಾ ಪೀಷ್ಟ ಅಂತ ಹಿಂಗ್ ಕೊಟ್ಟಿರ್ತಾರ. ಪೀಷ್ಟ, ಅಕಸ್ಟಮ್ಡ್ ಅಂತ ಕೊಟ್ಟಿರ್ತಾರ. ಹಾ, ಅದ್ರೊಳಗಿಂತ ನೀ ಆಪ್ಷನ್ ಕೊಟ್ಟಿರ್ತಾರ ಅಲ್ಲೇ. ಈಸ್ಟ್ ಬರ್ತೈತೋ, ಏಜ್ ಬರ್ತೈತೋ, ಹಿಂಗದು ಕೊಟ್ಟಿರ್ತಾರ ಇಲ್ಲಿ ಎನ್ಕರೇಜ್. ಅದನ್ನ ನೋಡಿ ಟಿಕ್ ಕಟ್ಟ ಮಾಡೋದು ಅಥವಾ ರೌಂಡ್ ಹಾಕೋದು. ನಿಂಗ್ OMR sheet ಅಂದ್ರೆ ನಮ್ಮ ಮನ್ಯಾಗ ಐತಿ. ಒಂದ್ ಎರಡ್ ಸಲ ರೌಂಡ್ ಮಾಡತ್ತ ಹೇಳಿದ್ನಿ, ಮಾಡಿದಿ? ಮಾಡ್ಬೇಕ. ನಿಂಗ ಪ್ರಾಕ್ಟೀಸ್ ಆಕೈತಿ. ಅಲ್ಲಿ ಟೈಮ್ ಶಾರ್ಟ್ ಇರ್ತೈತಿ, ಟೈಮ್ ಕೊಟ್ಟಿರುದಿಲ್ಲ. ಒಂದ್ ತಾಸ ಅಥವಾ 2 ತಾಸ ಕೊಟ್ಟಿರ್ತಾರ. ನೀ ಅಷ್ಟ್ರೊಳಗ ಕ್ವಶನ್ ಓದ್ಬೇಕ, ಆನ್ಸರ್ನು ಓದಿ ಮಾರ್ಕ್ ಮಾಡಿದ್ರ ಟೈಮ್ ಹಿಡಿತೈತಿ ನಿಮ್ಗ. ಫಾಸ್ಟ್ ಆಗಿ ಓದ್ಬೇಕು, ಫಾಸ್ಟ್ ಆಗಿನ ಬರೀಬೇಕು ಅಲ್ಲಿ. ನೀ ನಿಂದ್ರ ಇನ್ನೊಂದ್ ಇಟ್ಟಂದ್ ಐತಿ ಅಂತಂದ್ರೆ ಯಾರು ಇಸ್ಕೋದಿಲ್ಲ. ಎಕ್ಸಾಮ್ ಅದ, ಇಸ್ಕೊಂಡ್ಬಿಡ್ತಾರ. ಟೈಮ್ ಬೆಲ್ಲ ಆದ ತಕ್ಷಣ ಇಸ್ಕೊಂಡ್ಬಿಡ್ತಾರ. ಹಾ, ಗೊತ್ತಾಯ್ತು? ಪ್ರಾಕ್ಟೀಸ್ ಮಾಡಕಿತ್ತು.